ಪಾಂಡವರ ವನವಾಸದ ಸಮಯದಲ್ಲಿ ಮುನಿ ವ್ಯಾಸ ಅರ್ಜುನನಿಗೆ ಕುರುಕ್ಷೇತ್ರ ಯುದ್ಧಕ್ಕೆ ತಯಾರಾಗಲು ದೈವಿಕ ಅಸ್ತ್ರಗಳನ್ನು ಪಡೆಯಲು ತಪಸ್ಸು ಮಾಡಲು ಸಲಹೆ ನೀಡಿದರು. ಅರ್ಜುನನು ಇಂದ್ರಕೀಲ ಪರ್ವತಕ್ಕೆ ತೆರಳಿ ತೀವ್ರ ತಪಸ್ಸು ನಡೆಸಿದನು. ತನ್ನ ತಪಸ್ಸಿನಿಂದ ಶಿವನನ್ನು ಪ್ರೀತಿಸಲು ಆತ ಆತ್ಮ ಸಮರ್ಪಣೆಯಿಂದ ಧ್ಯಾನ ಮಾಡಿದನು. ಹೀಗಿದ್ದಾಗ ಅರ್ಜುನನ ಭಕ್ತಿಯನ್ನು ಹಾಗೂ ಶಕ್ತಿಯನ್ನು ಪರೀಕ್ಷಿಸಲು ಶಿವನು ಕಿರಾತ ರೂಪದಲ್ಲಿ, ಅಂದರೆ ಆದಿವಾಸಿ ಬೇಟೆಗಾರನ ರೂಪದಲ್ಲಿ ಅವನ ಮುಂದೆ ಪ್ರತ್ಯಕ್ಷನಾದನು. ಅದೇ ಸಮಯದಲ್ಲಿ ಮೂಕ ಎಂಬ ರಾಕ್ಷಸನು ಕಾಡು ಹಂದಿಯಾಗಿ ಅವನ ಮೇಲೆ ದಾಳಿ ಮಾಡಿದನು. ಅರ್ಜುನ ಮತ್ತು ಶಿವ ಇಬ್ಬರು ಒಂದೇ ವೇಳೆ ಬಾಣ ಹಾರಿಸಿದರು. ಆ ಹಂದಿಯನ್ನು ಹತ್ಯೆ ಮಾಡಿದರು. ಅರ್ಜುನನು ಈ ಹಂದಿ ನನ್ನದು ಎಂದು ಹೇಳಿದನು. ಆದರೆ ಶಿವ ಕೂಡ ಹಿಂಜರಿಯದೆ ಈ ಹಂದಿ ನನ್ನದು ಎಂದು ಹೇಳಿದನು. ಇದರಿಂದ ಕಟು ಯುದ್ಧ ಆರಂಭವಾಯಿತು. ಈ ಯುದ್ಧದಲ್ಲಿ ಅರ್ಜುನನು ತನ್ನ ಸಂಪೂರ್ಣ ಶಕ್ತಿ ಮತ್ತು ದೈವಿಕ ಅಸ್ತ್ರಗಳನ್ನು ಬಳಸಿದರೂ ಶಿವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಹೋರಾಟದಲ್ಲಿ ಆಯಾಸಗೊಂಡ ಅರ್ಜುನ ತನ್ನ ಎದುರಾಳಿಯು ಸಾಮಾನ್ಯ ವ್ಯಕ್ತಿ ಅಲ್ಲ ಎಂಬುದನ್ನು ಅರಿತುಕೊಂಡನು. ಆಗ ಆತ ಮಣ್ಣಿನಿಂದ ಶಿವಲಿಂಗವನ್ನು ನಿರ್ಮಿಸಿ ಪುಷ್ಪಗಳನ್ನು ಅರ್ಪಿಸಿದನು. ಆದರೆ ಆ ಪುಷ್ಪಗಳು ಶಿವನ ದೇಹದ ಮೇಲೆ ಕಾಣಿಸಿಕೊಂಡವು. ಇದರಿಂದ ಶಿವನ ನಿಜ ಸ್ವರೂಪ ಅನಾವರಣವಾಯಿತು ಮತ್ತು ಅರ್ಜುನನು ತಕ್ಷಣ ಭಕ್ತಿಯಿಂದ ಶರಣಾಗಿದನು. ಅರ್ಜುನನ ಭಕ್ತಿ ಮತ್ತು ಪರಾಕ್ರಮವನ್ನು ಮೆಚ್ಚಿದ ಶಿವನು ಅವನಿಗೆ ಪಾಶುಪತಾಸ್ತ್ರವನ್ನು ನೀಡಿದನು. ಮತ್ತು ಶಿವನು ಹೀಗೆ ಹೇಳಿದನು: ಈ ಅಸ್ತ್ರವನ್ನು ಅಪಾಯದ ಸಮಯದಲ್ಲಿ ಮಾತ್ರ ಬಳಸು. ಇದು ಸಂಪೂರ್ಣ ಬ್ರಹ್ಮಾಂಡವನ್ನು ನಾಶಪಡಿಸಬಲ್ಲ ಶಕ್ತಿಯುಳ್ಳ ಅಸ್ತ್ರ. ಅರ್ಜುನನು ಈ ಅಸ್ತ್ರದ ಮಂತ್ರವನ್ನು ಪಡೆದನು. ಆದರೆ ಸಾಮಾನ್ಯ ಯೋಧರ ವಿರುದ್ಧ ಇದನ್ನು ಬಳಸಬಾರದು ಎಂದು ಎಚ್ಚರಿಸಲಾಯಿತು. ಪಾಶುಪತಾಸ್ತ್ರವನ್ನು ಪಡೆದ ನಂತರ ಅರ್ಜುನನು ಇತರ ದೇವತೆಗಳಿಂದಲೂ ಶಕ್ತಿಶಾಲಿ ಅಸ್ತ್ರಗಳನ್ನು ಪಡೆದುಕೊಂಡನು. ಅದ್ಯಾವುದೆಂದರೆ ಇಂದ್ರನಿಂದ ವಜ್ರಾಸ್ತ್ರ, ವರುಣನಿಂದ ವರುಣಾಸ್ತ್ರ, ಯಮನಿಂದ ಕಾಲದಂಡ, ಕುಬೇರನಿಂದ ಐಶ್ವರ್ಯ ಮತ್ತು ಬಲ. ಇದರೊಂದಿಗೆ ಅರ್ಜುನನು ದೇವತೆಗಳ ಆಶೀರ್ವಾದದಿಂದ ಮಹಾನ್ ಯೋಧನಾದನು ಮತ್ತು ಕುರುಕ್ಷೇತ್ರ ಯುದ್ಧಕ್ಕೆ ದೈವಿಕ ಅಸ್ತ್ರಗಳಿಂದ ಸಜ್ಜನಾದನು. ಹೀಗಿದ್ದರೆ ಅರ್ಜುನನು ಪಾಶುಪತಾಸ್ತ್ರವನ್ನು ಯುದ್ಧದಲ್ಲಿ ಯಾಕೆ ಬಳಸಲಿಲ್ಲ? ಯಾಕೆಂದರೆ ಅತ್ಯಂತ ವಿನಾಶಕಾರಿ ಅಸ್ತ್ರ. ಇದನ್ನು ಬಳಸಿದರೆ ಸಂಪೂರ್ಣ ಪ್ರಪಂಚ ನಾಶವಾಗುತ್ತಿತ್ತು. ಅದಕ್ಕೆ ಕೃಷ್ಣನು ಅರ್ಜುನನಿಗೆ ಧರ್ಮಕ್ಕಾಗಿ ಹೋರಾಟ ಮಾಡಬೇಕೇ ಹೊರತು ಜಗತ್ತನ್ನು ನಾಶ ಮಾಡುವ ಅಗತ್ಯವಿಲ್ಲ ಎಂದು ಸೂಚಿಸಿದನು.